Hi, welcome back to my video. Promo ನೋಡಿದ್ರೆ ಅಲ್ಲ, ಮಸ್ತಾಗಿದೆ. ಎರಡನೇ ಕ್ಯಾಪ್ಟನ್ಸಿ ಟಾಸ್ಕು ಆಲ್ರೆಡಿ ಆಗೋಗಿದೆ. ನಾನು ಈಗಷ್ಟೇ ಲೈವ್ನ ನೋಡಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಆಲ್ರೆಡಿ ಪ್ರೋಮೋ ಅಪ್ಲೋಡ್ ಆಗಿದೆ. ಕ್ಯಾಪ್ಟನ್ಸಿ ಟಾಸ್ಕಿಂದ ಯಾವ ಜೋಡಿಗೆ ಗೇಟ್ ಪಾಸ್ ಅಂತ ಕ್ವೆಶನ್ ಮಾರ್ಕ್ ಹಾಕ್ಬಿಟ್ಟು ಪ್ರೋಮೋನ ಅಪ್ಲೋಡ್ ಮಾಡಿದ್ದಾರೆ. ಫ್ರೆಂಡ್ಸ್, ಏನಂತೀರಾ? ರಘು ಹಾಗೆ ಅಶ್ವಿನಿ ಅವರು ಯಾರನ್ನು ಹೊರಗಡೆ ಇಟ್ಟಿರಬಹುದು? ಎನಿ ಗೆಸಸ್ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ನನ್ನ ಚಾನಲ್ನ ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಟ್ಬಿಡಿ. ಲೈವಲ್ಲಿ ಈಗಷ್ಟೇ ಸೆಕೆಂಡ್ ಕ್ಯಾಪ್ಟನ್ಸಿ ಜೋಡಿ ಟಾಸ್ಕ್ ಕಂಪ್ಲೀಟ್ ಆಗಿದೆ. ತುಂಬ ಚೆನ್ನಾಗಿತ್ತು ಟಾಸ್ಕ್ ಅಂತೂ. ಅಂದರೆ ಧ್ರುವಂತ್ ಅವರು ಮೇಲೆ ನಿಂತ್ಬಿಟ್ಟು ರಿಂಗ್ ಮಾಸ್ಟರ್ ಥರ ರಿಂಗ್ನ ಎಸಿತಾ ಇದ್ದಾರೆ. ಅದನ್ನು ಇಲ್ಲಿ ನಮಗೆ ಪ್ರೋಮೋದಲ್ಲಿ ಏನು ಮೆನ್ಷನ್ ಮಾಡಿದ್ದಾರೆ, ಎಸೆದ ರಿಂಗ್ ಕೆಳಗಡೆ ಬೀಳುವಾಗ ಸದಸ್ಯರು ಭುಜದ ಸಹಾಯ ಅಥವಾ ತಮ್ಮ ಕುತ್ತಿಗೆಯಿಂದ ಅದನ್ನು ಕಲೆಕ್ಟ್ ಮಾಡ್ಕೋಬೇಕು ಅಂತ ಮೆನ್ಷನ್ ಮಾಡಿದ್ದಾರೆ. ಇಲ್ಲಿ ಈ ಟಾಸ್ಕು 4 ಹಂತಗಳಲ್ಲಿ ನಡೆದಿದೆ. ಅಂದರೆ ಹುಡುಗಿಯರ ಟೀಮ್ 2 ಸಲ ಆಡಿದೆ, ಹುಡುಗರ ಟೀಮು 2 ಸಲ ಆಡಿದೆ. ಇಲ್ಲಿ ಹುಡುಗಿಯರು ತುಂಬ ಚೆನ್ನಾಗಿ ಆಡಿದ್ದಾರೆ, ಹುಡುಗರು ಚೆನ್ನಾಗಿ ಆಡಿದ್ದಾರೆ. ಇಲ್ಲಿ ಹೈಲೈಟ್ ಆಗಿರೋದಂತೂ ರಘು ಅಣ್ಣ ಮತ್ತು ಅಶ್ವಿನಿ ಮೇಡಮು ತುಂಬ ಚೆನ್ನಾಗಿ ಟಾಸ್ಕ್ನ ಆಡಿದ್ದಾರೆ. ಆ ಟಾಸ್ಕ್ ಪ್ರಕಾರ ಯಾವ್ಯಾವ ಜೋಡಿ ಎಷ್ಟೆಷ್ಟು ರಿಂಗ್ನ ಕಲೆಕ್ಟ್ ಮಾಡಿದ್ರು ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಇನ್ನೊಂದು ಅಪ್ಡೇಟ್ ಇದೆ. ನಿನ್ನೆ ಟಾಸ್ಕಲ್ಲಿ ಸ್ಪಂದನ ಅವರಿಗೆ ಸ್ವಲ್ಪ ಇಂಜೂರ್ ಆಗಿ ಕಾಲಿಗೆ ಪೆಟ್ಟಾಗಿದೆ. ಸೊ ಅವ್ರು ಇವತ್ತು ಕ್ಯಾಪ್ಟನ್ಸಿ ಟಾಸ್ಕ್ ಅಭಿ ಅವ್ರ ಜೊತೆ ಆಡ್ತಾ ಇಲ್ಲ. ಹಾಗಾಗಿ ಅಭಿಗೆ ಪಾರ್ಟ್ನರ್ ಆಗಿ ಚೈತ್ರ ಅವ್ರು ಆಡ್ತಿದ್ದಾರೆ. ಯಾಕೆ ಚೈತ್ರ ಅವ್ರು ಆಡ್ತಾ ಇದ್ದಾರೆ? ನಿನ್ನೆ ಏನಾಗಿದೆ ಅಂದರೆ, ಬಾಲ್ ಟಾಸ್ಕಲ್ಲಿ ಗಿಲ್ಲಿ ಕಾವ್ಯ ಹಾಗೆ ಮಾಳು ರಕ್ಷಿತಾ ಅವರು ಸೇಮ್ ಸೇಮ್ ಬಾಲ್ ಅಂದರೆ ಈಕ್ವಲ್ ಬಾಲ್ನ ಕಲೆಕ್ಟ್ ಮಾಡಿರ್ತಾರೆ. ಸೊ ಅವರಿಬ್ಬರು ಮಧ್ಯೆ ಟೈ ಆಗಿದೆ. ಅದಕ್ಕೆ ಬಿಗ್ ಬಾಸ್ ಬೇರೆ ಜೋಡಿಗಳಿಗೆ ಹೇಳಿದ್ದಾರೆ, ಯಾರಿಗೆ ಸಪೋರ್ಟ್ ಮಾಡ್ತೀರಾ ನಿಮ್ಮ ಬಾಲ್ಸ್ನ ಅವ್ರಿಗೆ ಕೊಡಿ ಅಂತ. ಮನೆ ಬೇರೆ ಜೋಡಿಗಳು ಏನು ಮಾಡಿದ್ದಾರೆ, ರಕ್ಷಿತಾ ಮತ್ತು ಮಾಳು ಅವರಿಗೆ ಇರೋ ಬಾಲೆಲ್ಲ ಕೊಟ್ಬಿಟ್ಟು ಅವ್ರನ್ನ ವಿನ್ನರ್ ಅಂತ ಡಿಕ್ಲೇರ್ ಮಾಡಿದ್ದಾರೆ. ಆಗ ಬಿಗ್ ಬಾಸ್ ಹೇಳ್ತಾರೆ, ಯಾರನ್ನಾರು ನೀವು ಗೇಮಿಂದ ತೆಗಿಬೇಕು ಸೋತಿರೋ ಟೀಮಿಂದ ಅಂತ ಅಂದಾಗ ರಕ್ಷಿತಾ ಮತ್ತು ಮಾಳು ರಜತ್ ಮತ್ತು ಚೈತ್ರ ಅವ್ರನ್ನ ಇವತ್ತು ಈ ವಾರದ ಕ್ಯಾಪ್ಟನ್ಸಿ ಟಾಸ್ಕಿಂದ ಹೊರಗಡೆ ಇಟ್ಟಿರ್ತಾರೆ. ಸೊ ಇಲ್ಲಿ ಸ್ಪಂದನೆಗೆ ಡ್ಯಾಮೇಜ್ ಆಗಿದೆ ಕಾಲಿಗೆ, ಹಾಗಾಗಿ ಅಭಿಷೇಕ್ ಜೊತೆ ಚೈತ್ರ ಅವರು ಆಡ್ತಾ ಇದ್ದಾರೆ. ಇವತ್ತಿನ ರಿಂಗ್ ಗೇಮಲ್ಲಿ ಹುಡುಗಿಯರ ಟೀಮು ಫಸ್ಟ್ ಆಡುತ್ತೆ. ಫಸ್ಟ್ ರೌಂಡು ಹುಡುಗಿಯರು ಆಡ್ತಾರೆ. ಅದರಲ್ಲಿ ಚೈತ್ರ ಅವರು 3 ರಿಂಗ್ನ ಕಲೆಕ್ಟ್ ಮಾಡ್ತಾರೆ, ಕಾವ್ಯ ಅವರು 5 ರಿಂಗ್ನ ಕಲೆಕ್ಟ್ ಮಾಡ್ತಾರೆ, ಹಾಗೆ ರಾಶಿಕಾ ಅವರು 9 ರಿಂಗ್ನ ಕಲೆಕ್ಟ್ ಮಾಡಿದ್ದಾರೆ. ಇಲ್ಲಿ ಅಶ್ವಿನಿ ಮೇಡಮು 6 ಹಾಗೆ ರಕ್ಷಿತಾ 5 ಕಲೆಕ್ಟ್ ಮಾಡಿ ಫಸ್ಟ್ ರೌಂಡಲ್ಲಿ ಇಷ್ಟು ಕೌಂಟ್ ಸಿಕ್ಕಿದೆ. ಹಾಗೆ ಫಸ್ಟ್ ರೌಂಡ್ ಬಾಯ್ಸ್ ಆಡುವಾಗ ಅಭಿಷೇಕ್ 8 ರಿಂಗ್ನ ಕಲೆಕ್ಟ್ ಮಾಡಿದ್ದಾರೆ, ಹಾಗೆ ಗಿಲ್ಲಿ 5 ರಿಂಗ್ ಕಲೆಕ್ಟ್ ಮಾಡಿದ್ದಾರೆ. ಆಮೇಲೆ ಸೂರಜ್ ಅವರು ಅಷ್ಟೇ ಏನೂ ಕಲೆಕ್ಟ್ ಮಾಡಿಲ್ಲ, 0 ಕಲೆಕ್ಟ್ ಮಾಡಿದ್ದಾರೆ, ಅವರು ಒಂದು ರಿಂಗು ಸಿಕ್ಕಿಲ್ಲ.
ಹಾಗೆ ನಮ್ಮ ರಘು ಅಣ್ಣ ಅವರು 8 ಕಲೆಕ್ಟ್ ಮಾಡಿದ್ದಾರೆ, ಹಾಗೆ ಮಾಳು ಅಣ್ಣ 5 ಕಲೆಕ್ಟ್ ಮಾಡಿದ್ದಾರೆ. ಸೆಕೆಂಡ್ ರೌಂಡ್ ಗರ್ಲ್ಸ್ ಆಡುವಾಗ ಏನು ಮಾಡಿದ್ದಾರೆ, ಚೈತ್ರ ಅವರು 4, ಕಾವ್ಯ ಅವರು 6, ರಾಶಿ ಅವರು 12, ಹಾಗೆ ಅಶ್ವಿನಿ ಅವರು 5. ರಕ್ಷಿತಾಗೆ ಈ ರೌಂಡಲ್ಲಿ ಯಾವ ರಿಂಗು ಸಿಕ್ಕಿಲ್ಲ, ಸೊ 0. ಹಾಗೆ ಎರಡನೇ ಸುತ್ತು ಏನು ಬಾಯ್ಸ್ ಆಡಿದ್ದಾರೆ, ಅದರಲ್ಲಿ ಅಭಿಷೇಕ್ ಅವರು 7 ಬಾಲ್ನ ಕಲೆಕ್ಟ್ ಮಾಡಿದ್ದಾರೆ, ಗಿಲ್ಲಿ 4 ಬಾಲ್ ಕಲೆಕ್ಟ್ ಮಾಡಿದ್ದಾರೆ, ಸೂರಜ್ 7, ರಘು ಅಣ್ಣ 13, ಮಾಳು ಅಣ್ಣ 3, ಇಷ್ಟು ಬಾಲ್ಸ್ನ ಕಲೆಕ್ಟ್ ಮಾಡಿದ್ದಾರೆ. ಇಲ್ಲಿ ಟೋಟಲ್ ಅಂದರೆ ಟೀಮ್ ವೈಸ್ ನೋಡಿದರೆ ಯಾರ್ದು ಜಾಸ್ತಿ ಇದೆ ಅಂದರೆ ರಘು ಮತ್ತು ಅಶ್ವಿನಿ ಅವ್ರದ್ದು 32 ಬಾಲ್ ಇದೆ. ಹಾಗೆ ಸೆಕೆಂಡ್ ಪ್ಲೇಸಲ್ಲಿ ಸೂರಜ್ ಮತ್ತು ರಾಶಿಕಾ 28 ಬಾಲ್ನ ಕಲೆಕ್ಟ್ ಮಾಡಿದ್ದಾರೆ. ಮೂರನೇ ಪ್ಲೇಸಲ್ಲಿ ಅಭಿಷೇಕ್ ಮತ್ತು ಚೈತ್ರ 22 ಬಾಲ್ ಕಲೆಕ್ಟ್ ಮಾಡಿದ್ದಾರೆ. ನಾಲ್ಕನೇ ಪ್ಲೇಸಲ್ಲಿ ಗಿಲ್ಲಿ ಮತ್ತು ಕಾವ್ಯ 20 ಬಾಲ್ ಕಲೆಕ್ಟ್ ಮಾಡಿದ್ದಾರೆ. ಐದನೇ ಪ್ಲೇಸಲ್ಲಿ ರಕ್ಷಿತಾ ಮತ್ತು ಮಾಳು 13 ಬಾಲ್ನ ರಿಂಗ್ನ ಕಲೆಕ್ಟ್ ಮಾಡಿದ್ದಾರೆ. ಈಗ ನಾವು ಪ್ರೆಡಿಕ್ಟ್ ಮಾಡಬೇಕಾಗಿರೋದು, ಬಿಗ್ ಬಾಸ್ ಹೇಳಿದ್ದಾರೆ, ಅನೌನ್ಸ್ ಮಾಡಿದ್ದಾರೆ, ಇದರಲ್ಲಿ ನೀವು ಕ್ಯಾಪ್ಟನ್ಸಿ ಟಾಸ್ಕಿಂದ ಹೊರಗಾಗೋಕ್ಕೆ ಇಚ್ಛೆ ಪಡುವ ಒಂದು ಜೋಡಿ ಯಾರು ಅಂತ ಅಶ್ವಿನಿ ಅವ್ರಿಗೆ ಮತ್ತು ಯಾರಿಗೆ ನಮ್ಮ ರಘು ಅವ್ರಿಗೆ ಕೇಳಿದ್ದಾರೆ. ಇಲ್ಲಿ ಏನು ಮಾಡ್ತಾರೆ ಅವರು, ಏನಿಗೆ ಗೆಸ್ಸಸ್ ಯಾರನ್ನ ಹೊರಗಡೆ ಇಟ್ಟಿರ್ಬೋದು ಅಂತ. ರಘು ಅಣ್ಣ ಆಲ್ರೆಡಿ ಹೇಳಿದ್ದಾರೆ ಗಿಲ್ಲಿ ನನಗೆ ಕಾಂಪಿಟೇಷನ್ ಅಲ್ಲ ಅಂತ. ಹಾಗೆ ರಕ್ಷಿತನ ತೆಗೆಯೋದಿಲ್ಲ, ರಕ್ಷಿತ ಸ್ವಲ್ಪ ಕ್ಲೋಸ್ ಇರೋದ್ರಿಂದ. ಉಳಿದಿರೋದು ಅಭಿಷೇಕ್ ಮತ್ತು ಚೈತ್ರ, ರಾಶಿ ಮತ್ತು ಸೂರಜ್. ಇಲ್ಲಿ ನಾನು ರಘು ಅಣ್ಣ ಗೇಮ್ ಪ್ಲ್ಯಾನ್ ಮಾಡಿಬಿಟ್ಟು ಸೂರಜ್ ಮತ್ತು ರಾಶಿಕನ್ನ ತೆಗಿತಾರೆ, because Rashika ಸ್ವಲ್ಪ ಟಫ್ ಇದ್ದಾಳೆ ಕಾಂಪಿಟೇಟರ್ ಹುಡುಗಿಯರಲ್ಲಿ ಕಂಪೇರ್ ಮಾಡಿದರೆ ಅಂತ ಅಂದ್ಕೊಂಡು ಮೇ ಬಿ ರಾಶಿಕಾ ಮತ್ತು ಸೂರಜ್ನ ತೆಗೆಯೋ ಚಾನ್ಸಸ್ ಜಾಸ್ತಿ ಇದೆ. ನಾನು ಹಾಗೆ ಅನ್ಕೊತಾ ಇದ್ದೀನಿ. ನೀವೇನು ಅನ್ಕೊತಾ ಇದ್ದೀರಾ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೆ ಏನಾದ್ರು ಇದ್ದರೆ ಎಪಿಸೋಡ್ ರಿವ್ಯೂ ಅಲ್ಲಿ ಹೇಳೋಣ. ಸಿಗೋಣ, ಬಾಯ್ ಬಾಯ್.